ದೇ.ಜ.ಗೌ ಕವಿ ಪರಿಚಯ. ಮಾತೃದೇವೋಭವ, ಪಿತೃದೇವೋಭವ ಎಂಬುಕ್ತಿಯಂತೆ ಬಹು ಹಿಂದೆಯೇ ಜನ್ಮದಾತರನ್ನು ಕೃತಜ್ಞತೆಯಿಂದ ನೆನೆದವರಿವರು. ಚಿನ್ನಕಣೆ ನನ್ನಮ್ಮ ಚನ್ನಮ್ಮ ತಾಯಿಯನ್ನು, ರನ್ನಕಣೆ ನನ್ನಪ್ಪ ದೇವಯ್ಯ ತಂದೆಯನ್ನು, ನನ್ನಾಣೆ ಮರೆಯುವೆನೆ ಸುರಗಣಕ್ಕೆ ಮಿಗಿಲವರು ಎನ್ನುತ್ತಾರೆ. ಇವರು ಜನಿಸಿದ್ದು ಜುಲೈ ಆರು ಸಾವಿರದ ಒಂಬೈನೂರ ಹದಿನೆಂಟು ರಂದು ಚನ್ನಪಟ್ಟಣ ತಾಲೂಕು ಮುದಗೆರೆ ಗ್ರಾಮದಲ್ಲಿ ತಾಯಿಯ ತವರಿನಲ್ಲಿ. ತಂದೆಯ ಊರು ಚಕ್ಕೆರೆ. ಇವೆರಡೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವಂತವು. ಚನ್ನಮ್ಮ ದೇವಯ್ಯ ಸ್ಥಿತಿವಂತರಾಗಿರಲಿಲ್ಲ. ಬಾಲ್ಯದ ಸ್ಥಿತಿಗತಿಯನ್ನು ಅವರೇ ಹೇಳಿದಂತೆ, ಹುಟ್ಟಿದ್ದು ರೊಪ್ಪದಲ್ಲಿ, ಬೆಳೆದದ್ದು ದೊಡ್ಡಿಯಲ್ಲಿ, ತೊಟ್ಟಿದ್ದು ಹರಕರಿವೆ, ಉಂಡದ್ದು ಅಂಬಲಿಯು. ಆಡು ಕಾಯಲು, ಮೇಯಿಸಲು ಹೋದ ಜವರೇಗೌಡ ಪಾಠಶಾಲೆಯಲ್ಲಿನ ಹುಡುಗರ ಓದಿನ ಕಡೆಗೆ ಕಿಡಿಕೆಯಲ್ಲಿ ಹಣಿಕಿ ಹಾಕುತ್ತನಿಲ್ಲಲು ಆಡುಗಳು ಬೇರೆಯವರ ಹೊಲ ಮೇಯಲು ಆದೂರು ದೇವೇಗೌಡರ ಕಿವಿಗೆ ಮುಟ್ಟಿ ಮಗನನ್ನು ಚೆನ್ನಾಗಿ ಥಳಿಸಲು ಅಲ್ಲಿನ ಉಪಾಧ್ಯಾಯರಾದ ವೆಂಕಟರಾಮ ಅಯ್ಯಂಗಾರರು ಓಡಿಬಂದು ಬಿಡಿಸಿ ಮುಖ್ಯೋಪಾಧ್ಯಾಯರ ಕೋಣೆಗೆ ಕರೆದೊಯ್ದು ಚತುರಮತಿಯನಾದ ಬಾಲಕನ ಓದಿನ ಆಸಕ್ತಿ ಬಗ್ಗೆ ಹೇಳಲು ಆ ಬಾಲಕನನ್ನು ಶಾಲೆಗೆ ಕಳಿಸಿ ಎನ್ನಲು ದೇವೇಗೌಡರು ತಮ್ಮ ಸ್ಥಿತಿಗತಿಯನ್ನು ಕಳಿಸಲಾಗದ ಅಸಹಾಯಕತೆಯನ್ನು ನಿವೇದಿಸಿಕೊಳ್ಳುತ್ತಾರೆ. ಹುಡುಗನ ಪುಸ್ತಕ, ನೋಟುಬುಕ್ ಖರ್ಚನ್ನು ಕೊಡುವುದಾಗಿ ಹೇಳಿದ ಮುಖ್ಯೋಪಾಧ್ಯಾಯರು ಶಾಲೆಗೆ ಕಳಿಸದಿದ್ದರೆ ಸರಕಾರದಿಂದ ಶಾಸ್ತಿ ಮಾಡಿಸುವ ಬೆದರಿಕೆ ಒಡ್ಡಿದುದರ ಪರಿಣಾಮವಾಗಿ ಗುಡಿಸಲಿನ ಹೈದ ಗಂಗೋತ್ರಿಯವರೆಗೆ ಬೆಳೆಯುತ್ತಾನೆ. ಅವರ ಅಕ್ಷರಾಭ್ಯಾಸಕ್ಕೆ ಅಂದಿನ ಗುರುಕಾರಣರಾದಂತೆ ಮುಂದಿನ ಸಮಗ್ರ ಬೆಳವಣಿಗೆಗೆ ಕುವೆಂಪು ಕಾರಣರಾಗುತ್ತಾರೆ. ಸಗ್ಗಕಿಂ ಮಿಗಿಲತ್ತೆ ಗುರು ಎಂಬ ಮಾತನ್ನು ದೇ.ಜ.ಗೌ ಕೃತಜ್ಞತೆಯಿಂದ ಸ್ಮರಿಸುತ್ತಾರೆ. ಹುಟ್ಟು ಹೋರಾಟಗಾರರಾಗಿ, ದಣಿವರಿಯದ ನಿರ್ಮಾಣಶೀಲರಾಗಿ, ದೂರದೃಷ್ಟಿಯ ಆಡಳಿತಗಾರರಾಗಿ, ಶ್ರೇಷ್ಠ ಅಧ್ಯಾಪಕರಾಗಿ, ಗುಣಗ್ರಾಹಿ ವಿಮರ್ಶಕರಾಗಿ, ಅತ್ಯುತ್ತಮ ಸಂಶೋಧಕರಾಗಿ, ಉದಾರ ಚರಿತರಾಗಿ, ಇವೆಲ್ಲಕ್ಕಿಂತ ಮಿಗಿಲಾಗಿ ಓರ್ವ ಮಹಾಕನಸುಗಾರರಾಗಿ, ಮಹಾಚೇತನರಾಗಿ ದೇ.ಜ.ಗೌ ಕಾಣುತ್ತಾರೆ. ಶರಣ ಸಾಹಿತ್ಯದ ಬಗ್ಗೆ ಅಪಾರ ಒಲವಿರಿಸಿಕೊಂಡ ಇವರಿಗೆ ಬಸವಣ್ಣನವರು ಸ್ಫೂರ್ತಿಯೆನಿಸಿದ್ದಾರೆ. ಕುಲಪತಿಗಳಾಗಿ ಮಾಡಿದ ಸಾಧನೆ ಎಂಥವರನ್ನೂ ಬೆಚ್ಚಿಸುವಂತಹುದು. ಪ್ರಾಮಾಣಿಕತೆಗೆ ಆದರ್ಶಕ್ಕೆ ಮತ್ತೊಂದು ಹೆಸರು ದೇ.ಜ.ಗೌ ಎಂದು ಕರುನಾಡು ಕೊಂಡಾಡುತ್ತಿದೆ. ಕನ್ನಡದ ಕವಿಗಳು. ಸಾಹಿತ್ಯ ಕೃಷಿ ಸುಮಾರು ಇನ್ನೂರು ಕೃತಿಗಳು ಇವರ ಲೇಖನಿಯಿಂದ ಹೊರಬಂದಿವೆ. ಗದ್ಯ ಶೈಲಿಯಲ್ಲಿ ಅಗ್ರಗಣ್ಯರಾದ ಇವರು ಕನ್ನಡದಂತೆ ಇಂಗ್ಲಿಷ್ನಲ್ಲಿಯೂ ಕೃತಿಗಳನ್ನು ರಚಿಸಿದ್ದಾರೆ. ಇವರ ಕುರಿತು ಐದು ಜನರು ಪಿ ಹೆಚ್ ಡಿ ಅಧ್ಯಯನಗೈದಿದ್ದಾರೆಂದರೆ ಅವರ ಸಾಹಿತ್ಯ ಕೃತಿಯ ಬೃಹತ್ತ ಮಹತ್ತು ನಮಗೆ ವೇದ್ಯವಾಗುತ್ತದೆ. ತಮ್ಮ ಗುರುಗಳ ಕುರಿತು ಬರೆದ ರಾಷ್ಟ್ರಕವಿ ಕುವೆಂಪು ಶ್ರೀರಾಮಾಯಣ ದರ್ಶನಂ, ವಚನ ಚಂದ್ರಿಕೆ, ಕುವೆಂಪು ಸಾಹಿತ್ಯ ದರ್ಶನ ಎಂಬ ಹೆಸರಿಂದ ಹೊರತಂದ ಐದು ಸಂಪುಟಗಳು. ಜಾನಪದ ಅಧ್ಯಯನಕ್ಕೆ ಒಳ್ಳೆಯ ಅಡಿಪಾಯ ಹಾಕಿದ ಶ್ರೇಷ್ಠ ಜಾನಪದ ತಜ್ಞರಿವರು. ಜಾನಪದ ಅಧ್ಯಯನ, ಜಾನಪದ ವಾಹಿನಿ, ಜಾನಪದ ಸೌಂದರ್ಯ, ಜಾನಪದ ಗೀತಾಂಜಲಿ ಎಂಬ ಕೃತಿಗಳನ್ನು ಹೊರತಂದು ಜನಪದ ಲೋಕದ ಸಿರಿವಂತಿಕೆಯನ್ನು ಹೆಚ್ಚಿಸಿದ್ದಾರೆ. ಅಮೇರಿಕಾದ ಪ್ರವಾಸ ಅನುಭವದ ಪ್ರವಾಸ ಸಾಹಿತ್ಯವಾಗಿ ಪ್ರವಾಸಿ ಕಾದಂಬರಿಯನ್ನು ಹೊರತಂದಿದ್ದಾರೆ. ಆಫ್ರಿಕಾದ ವಿದೇಶದಲ್ಲಿ ನಾಲ್ಕು ವಾರ ಅನೇಕ ಜೀವನ ಚರಿತ್ರೆಗಳನ್ನು ಬರೆದ ಸಾಟಿಯಿಲ್ಲದ ಸಾಹಿತಿಯಿವರು. ಕರ್ನಾಟಕದ ರೂವಾರಿ, ಸಿದ್ಧಗಂಗೆಯ ಶಿವನಿಧಿ, ಲೋಕನಾಯಕ, ಸತ್ಯ ಸಚಿವ, ಕ್ರಾಂತಿಕಾರಿ ಅಂಬೇಡ್ಕರ, ಬಸವಣ್ಣ ತಮ್ಮ ಆತ್ಮಕತೆ. ಕಾವ್ಯ, ದೇ. ಜ. ಗೌ. ಚುಟುಕುಗಳು, ದೇ. ಜ. ಗೌ. ಕಾವ್ಯ ಸಂಕಲನ.